ವಿಷ್ಣು ಒಂದು ಅವತಾರವನ್ನ ಎತ್ತಿ ಬ್ರಹ್ಮನಿಗೆ ವೇದಗಳನ್ನ ಉಪದೇಶಿಸಿದಂಥ ದಿನ ಉಪಾಕರ್ಮ. ಈ ವರ್ಷದ ಉಪಾಕರ್ಮ ಡೇಟ್ಸ್ಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಅದು ಬ್ರಹ್ಮಾಂಡದ ಸೃಷ್ಟಿಯ ಸಮಯ. ವೇದಗಳ ಜ್ಞಾನ ತನಗಿದೆ ಅನ್ನೋ ಹೆಮ್ಮೆಯಲ್ಲಿದ್ದ ಬ್ರಹ್ಮ. ಹ್ಮ್ ಇದನ್ನ ಅಹಂ ಅನ್ಬಹುದು. ಈ ಅಹಂನ ಇಳಿಸೋದಕ್ಕೆ ವಿಷ್ಣು ಏನ್ ಮಾಡ್ತಾನೆ ಗೊತ್ತಾ? ಮಧು ಹಾಗೂ ಕೈಟಭರನ್ನ ಸೃಷ್ಟಿಸ್ತಾನೆ. ಓ, ಇವ್ರು ಹೇಗ್ ಸೃಷ್ಟಿಯಾದ್ರು ಅನ್ನೋದೇ ಬಹಳ ವಿಭಿನ್ನವಾಗಿದೆ. ವಿಷ್ಣುವಿನ ನಾಭಿಯ ಕಮಲದಿಂದ ಬ್ರಹ್ಮ ಹುಟ್ಟಿದ್ರೆ, ವಿಷ್ಣುವಿನ ಬೆವರ ಹನಿಗಳಿಂದ ಹುಟ್ಟಿದ್ದೇ ಮಧು ಕೈಟಭರು. ಹುಟ್ಟಿದ ಕೂಡಲೇ ಇವರು ಮಹಾದೇವಿಯ ಆರಾಧಕರಾಗ್ತಾರೆ. ಇನ್ನು ಏನ್ ಮಾಡ್ತಾರೆ ಇವರು ಅಂದ್ರೆ, ಬ್ರಹ್ಮನ ಬಳಿ ಇದ್ದಂಥ ವೇದಗಳನ್ನ ಅಪಹರಿಸ್ಬಿಡ್ತಾರೆ. ವೇದಗಳನ್ನ ಕದ್ದು ಪಾತಾಳದಲ್ಲಿ ಅಡಗಿ ಕೂತು ಬಿಡ್ತಾರೆ. ಆಗ ವಿಷ್ಣು ಹಯಗ್ರೀವ ಅವತಾರವನ್ನ ಎತ್ತಿ, ಅಂದ್ರೆ ಕುದುರೆ ಮುಖ ಈ ಅವತಾರದಲ್ಲಿ ವಿಷ್ಣುವಿಗೆ, ಹೀಗೆ ಹಯಗ್ರೀವ ಅವತಾರವನ್ನ ಎತ್ತಿ ಮಧು ಕೈಟಭರನ್ನ ಸಂಹಾರ ಮಾಡಿ ಬ್ರಹ್ಮನಿಗೆ ವೇದಗಳನ್ನ ಪುನಃ ಉಪದೇಶಿಸ್ತಾರೆ. ಇದು ನಡೆದಿದ್ದು ಶ್ರಾವಣ ಮಾಸದ ಹುಣ್ಣಿಮೆಯ ದಿನ. ಈ ದಿನವನ್ನೇ ನಾವು ಉಪಾಕರ್ಮವನ್ನಾಗಿ ಆಚರಿಸೋದು. ಇನ್ನು ಭಗವಂತ ಯಾವುದೇ ಪ್ರಾಣಿಯ ಮುಖವನ್ನ ಪಡಿಬಹುದಿತ್ತಲ್ಲ, ಯಾಕೆ ಕುದುರೆ ಅಂದ್ರೆ ಇದರ ಒಂದು ವಿಶಿಷ್ಟ ಲಕ್ಷಣ ಏನ್ ಗೊತ್ತಾ? ವೇಗ, ಶಕ್ತಿ ಮತ್ತು ತ್ವರಿತವಾಗಿ ಜ್ಞಾನವನ್ನ ಪಡೆಯೋ ಸಾಮರ್ಥ್ಯ ಇರುತ್ತೆ ಕುದುರೆಗೆ. ಹಾಗಾಗಿ ವೇದೋಪದೇಶಕ್ಕೆ ವಿಷ್ಣು ತನ್ನ ಹಯಗ್ರೀವ ಅವತಾರಕ್ಕೆ ಆರಿಸ್ಕೊಂಡಿದ್ದು ಕುದುರೆ ಮುಖವನ್ನ.